ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ತೂಕ ಕಡಿಮೆ ಮಾಡೋಣ ಅಂತ ಯೋಚಿಸ್ತಾ ಇದ್ದೀರಾ, ಜೊತೆಗೆ fit ಆಗಬೇಕಂತ ಅನಿಸುತ್ತಾ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಬ್ರೇಕ್ಫಾಸ್ಟ್. ಸ್ನೇಹಿತರೆ, ಓಟ್ಸ್ ತಿನ್ನೋದ್ರಿಂದ ಪ್ರೋಟೀನ್ ಸಿಗುತ್ತೆ ನಮ್ಮ ದೇಹಕ್ಕೆ. ಜೊತೆಗೆ ಉಪ್ಪಿಟ್ಟು ಸಹ ಸೇವಿಸ್ಬೋದು. ರಾಗಿ ನಮ್ಮ ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ. ಎರಡನೇದಾಗಿ ಲಂಚ್. ಸ್ನೇಹಿತರೆ, ಮಧ್ಯಾಹ್ನ ಊಟಕ್ಕೆ ಒಂದು ಕಪ್ ರೈಸ್, ಅದರ ಜೊತೆ ಎರಡು ಚಪಾತಿ ಸಹ ಸೇವಿಸ್ಬೋದು. ಮೂರನೇದಾಗಿ ಸ್ನ್ಯಾಕ್ಸ್. ಜಂಕ್ ಫುಡ್ ಅವಾಯ್ಡ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಬಾದಾಮಿ ತಿನ್ನೋದ್ರಿಂದ ಪ್ರೋಟೀನ್, ಫೈಬರ್, ವಿಟಮಿನ್ ಇ ಸಹ ಸಿಗುತ್ತೆ. ಜೊತೆಗೆ ಬೋರ್ಮಿಟನ್ನು ಕುಡೀರಿ, ನೀವು ಶಕ್ತಿಯಾಗಿ ಇರ್ತೀರ. Biscuits ಮಕ್ಕಳಿಗೆ ಬಹಳಷ್ಟು ಇಷ್ಟ, ಅದು ಆರೋಗ್ಯಕ್ಕೆ ಸಹ ಒಳ್ಳೆಯದು. ನಾಲ್ಕನೇದಾಗಿ ಡಿನ್ನರ್. ಸ್ನೇಹಿತರೆ, ರಾತ್ರಿ ಮಲಗೋ ಮುನ್ನ ಊಟದಲ್ಲಿ ಒಂದು ಅಥವಾ ಎರಡು ಸಾಫ್ಟಾಗಿ ರೊಟ್ಟಿ ತಿನ್ನಿ. ಸ್ನೇಹಿತರೆ, ರಸಂ ಕೂಡ ಸೇವಿಸ್ಬೋದು, ಆರೋಗ್ಯಕ್ಕೆ ಸಹ ಅದು ಒಳ್ಳೆಯದು. ಸ್ನೇಹಿತರೆ, ಮಿನಿಮಮ್ 8 ಅವರ್ಸ್ ನಿದ್ದೆ ಕಂಪಲ್ಸರಿ ಮಾಡಲೇಬೇಕು, ನೀವು ಆರೋಗ್ಯವಾಗಿ ಇರ್ತೀರ. ಐದನೇದಾಗಿ ಬೋನಸ್ ಟಿಪ್ಸ್ನ ಹೇಳ್ತೇನೆ. ಸ್ನೇಹಿತರೆ, ದಿವಸಕ್ಕೆ 3ರಿಂದ 4 ಲೀಟ್ರು ನೀರು ಸಹ ಕುಡಿಬೇಕು. ಅದರ ಜೊತೆಗೆ ಜಂಕ್ ಫುಡ್, ಆಯಿಲ್ ಫುಡ್ನ ತಿನ್ನೋದನ್ನು ಕಡಿಮೆ ಮಾಡಿ ಸ್ನೇಹಿತರೆ. ಜೊತೆಗೆ ದಿವಸಕ್ಕೆ 30 ನಿಮಿಷ ಆದರೂ ವಾಕಿಂಗ್ ಮಾಡೋದ್ರಿಂದ ಆರೋಗ್ಯವಾಗಿ ಇರ್ತೀರ. ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೀರಾ ತಾನೇ? ತುಂಬ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.